ಎಲ್ಲರಿಗೂ ರಾಯರ ಭಕ್ತಿ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಶೇಷ ಏನಪ್ಪ ಅಂದರೆ, ಇಂದು ನಾವು ಈ ವಿಡಿಯೋ ಮಾಡಿರೋ ವಿಶೇಷತೆ ಶ್ರೀ Raghavendra Swami ಆರಾಧನೆ. ಶ್ರೀ Raghavendra Swami ಆರಾಧನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಬರುತ್ತೆ, ಆರಾಧನೆ ಅಂದರೆ ಏನು, ಅದರ ಮಹತ್ವ ಏನು ಎಂದು ಇಂದು ತಿಳಿಯೋಣ. ಶ್ರೀ ರಾಘವೇಂದ್ರ ಸ್ವಾಮಿಯ ಆರಾಧನೆ ಈ ವರ್ಷ ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡರಂದು ನಡೀತಾ ಇದೆ. ಮೊದಲು ಆರಾಧನೆ ಅಂದರೆ ಏನು? ಆರಾಧನೆ ಎಂದರೆ ಶ್ರೀರಾಯರು ಸ್ವತಃ ತಾವೇ ಬೃಂದಾವನಸ್ಥರಾಗಿ ಜೀವಂತವಾಗಿ ಪ್ರವೇಶಿಸಿದ ದಿನ. ಎರಡು ಸಾವಿರದ ಇಪ್ಪತ್ತೈದು ರಾಘವೇಂದ್ರ ಆರಾಧನೆಯು ಶ್ರೀ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವಾಗಿದೆ. ಗುರು ಬೃಂದಾವನವನ್ನು ಪ್ರವೇಶಿಸಿದ ದಿನವಾಗಿದ್ದು, ಹದಿನಾರನೇ ಶತಮಾನದ ಸಂತ ಗುರುಗಳಾದ ಶ್ರೀರಾಯರು ವೈಷ್ಣವ ಧರ್ಮವನ್ನು ಪ್ರತಿಪಾದಿಸಿ ಮಧ್ವಾಚಾರ್ಯರ ದ್ವೈತ ತತ್ವವನ್ನು ಜನಪ್ರಿಯಗೊಳಿಸಿದ್ದರು. ರಾಘವೇಂದ್ರ ಆರಾಧನೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹನ್ನೊಂದರಂದು ಮಂತ್ರಾಲಯದಲ್ಲಿ ನಡೆಯಲಿದೆ. ಮಂಗಳವಾರ ಆಗಸ್ಟ್ ಹತ್ತು ಪೂರ್ವಾರಾಧನೆ, ಬುಧವಾರ ಆಗಸ್ಟ್ ಹನ್ನೊಂದು ಮಧ್ಯಾರಾಧನೆ, ಗುರುವಾರ ಆಗಸ್ಟ್ ಹನ್ನೆರಡು ಉತ್ತರಾರಾಧನೆ. Raghavendra Swami ಆರಾಧನೆಯು ರಾಯರು ಜೀವಂತವಾಗಿ ಬೃಂದಾವನವನ್ನು ಪ್ರವೇಶಿಸಿದ ದಿನವಾಗಿದ್ದು, ಅವರು ಸರಿಸುಮಾರು ಏಳುನೂರು ವರ್ಷಗಳಿಂದ ನಮ್ಮೆಲ್ಲರ ಬೇಡಿಕೆಗಳನ್ನು, ಇಚ್ಛೆಗಳನ್ನು, ನಮ್ಮ ಕಷ್ಟಗಳನ್ನು ನಿವಾರಿಸಲೆಂದು ಏಳುನೂರು ವರ್ಷಗಳಿಂದ ಅಲ್ಲಿಯೇ ಜೀವಂತವಾಗಿದ್ದಾರೆ ಎಂಬುದು ನಮ್ಮೆಲ್ಲ ಭಕ್ತ ಬೃಂದದ ನಂಬಿಕೆಯಾಗಿದ್ದು, ಶ್ರೀ ರಾಯರಿಗೆ ಸಂಬಂಧಿಸಿದ ಅನೇಕ ಮಠಗಳು ಮತ್ತು ಸಂಸ್ಥೆಗಳಲ್ಲಿ ಈ ಆರಾಧನೆಯನ್ನು ಆಚರಿಸುತ್ತಾರೆ. ಇದು ಪೂರ್ವಾರಾಧನೆಯೊಂದಿಗೆ ಆರಂಭವಾಗುತ್ತದೆ. ಇದನ್ನು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ಮಾಸದಲ್ಲಿ ಕ್ಷೀಣ ಹಂತದ ಎರಡನೇ ದಿನದಂದು ಆಚರಿಸುತ್ತಾರೆ. ಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಾವಿರದ ಆರುನೂರ ಎಪ್ಪತ್ತೊಂದರಂದು ಪರಮಸತ್ಯದೊಂದಿಗೆ ಶ್ರೀ ಬೃಂದಾವನದ ಬೃಂದಾವನದಲ್ಲಿ ವಿಲೀನಗೊಂಡಿದ್ದಾರೆ. ಶ್ರೀ ಗುರು ರಾಯರು ಸಮಾಧಿಯ ಸ್ಥಳವನ್ನು ಸ್ವತಃ ತಾವೇ ಮೇಲ್ವಿಚಾರಣೆಯಲ್ಲಿ ನಿರ್ಮಿಸಲಾದ ಬೃಂದಾವನದಲ್ಲಿ ಮಾಡಿಸಿಕೊಂಡಿದ್ದಾರೆ. ಇನ್ನು ಆರಾಧನೆಯಲ್ಲಿ ಪೂರ್ವ ಆರಾಧನೆ ದಿನದಂದು ಸಿಂಹ ವಾಹನ ಸವಾರಿ ನಡೆಯುತ್ತದೆ. ಮಧ್ಯ ಆರಾಧನಾ ದಿನದಂದು ಮಹಾಪಂಚಾಮೃತ ಅಭಿಷೇಕ, ಇನ್ನು ಇತರೆ ಮಹಾಪೂಜೆಗಳನ್ನು ನೆರವೇರಿಸಲಾಗುತ್ತದೆ. ಉತ್ತರ ಆರಾಧನೆ ದಿನ ಸ್ವರ್ಣ ರಥೋತ್ಸವದ ಪ್ರಸಿದ್ಧಿಯಾಗಿದೆ. ಮತ್ತು ಇನ್ನೊಂದು ಪ್ರಮುಖ ವಿಷಯ, ತಿರುಪತಿ ತಿರುಮಲ ದೇವಸ್ಥಾನದಿಂದ ಪ್ರತಿ ವರ್ಷ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಭಗವಾನ್ ವೆಂಕಟೇಶ್ವರನ ಶೇಷ ವಸ್ತ್ರವನ್ನು ಅರ್ಪಿಸುವುದು ವಾಡಿಕೆ.
ನಾವು ಎಲ್ಲರೂ ಆರಾಧನಾ ಮಹೋತ್ಸವವನ್ನು ಆಚರಿಸೋಣ, ರಾಯರ ಕೃಪಾಶೀರ್ವಾದ ಪಡೆಯೋಣ. ನಾವು ಮನೆಯಲ್ಲಿ ಹೇಗೆ ಮಾಡೋದು ಎಂಬುದು ಎಲ್ಲರ ಪ್ರಶ್ನೆ. ಏನಿಲ್ಲ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಫೋಟೋ ಅಥವಾ ವಿಗ್ರಹವನ್ನು ಪೂಜಿಸ್ಬೋದು. ಬೆಳಿಗ್ಗೆ ಎದ್ದು ಶುಭ್ರವಾಗಿ ಸ್ನಾನ ಮಾಡಿ, ಶುಭ್ರ ಬಟ್ಟೆ ಧರಿಸಿ, ರಾಯರ ಸ್ತೋತ್ರ ಪಠಿಸಿ ಪೂಜೆ ಸಲ್ಲಿಸಬೇಕು. ರಾಯರ ಆರಾಧನಾ ಪೂಜೆಯ ಭಕ್ತರ ಪಾಲಿಗೆ ಅತ್ಯಂತ ಮಹತ್ವವಾದ ದಿನ. ಈ ದಿನದಂದು ವಿಶೇಷ ಪೂಜೆಗಳನ್ನು ಸಲ್ಲಿಸುವ ಮೂಲಕ ಭಕ್ತರು ರಾಯರ ಅನುಗ್ರಹ ಪಡೆಯುತ್ತಾರೆ. ಇದಿಷ್ಟು ಆರಾಧನೆಯ ಮಾಹಿತಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ರಾಯರ ಬಗೆಯ ಮಾಹಿತಿ ನೀಡುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ರಾಯರಿಗೆ ಎಲ್ಲರೂ ಸೇರಿ ಆರಾಧನೆ ಮಾಡೋಣ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.